ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಜೂನ್ 3ನೇ ತಾರೀಕು ಚುನಾವಣೆ ನಡೀತಾ ಇರೋದ್ರಿಂದ ನಾವು 1ನೇ ತಾರೀಕಿಗೆ ನಾವು ಡ್ರೈ ಡೇಯನ್ನು ಜಾರಿಗೆ ತರ್ತಾ ಇದ್ದೀವಿ. ಹಾಗಾಗಿ 1ನೇ ತಾರೀಕಿನಿಂದ ಎಲ್ಲ ಮದ್ಯದ ಅಂಗಡಿಗಳನ್ನು ಕೂಡ ಬಂದ್ ಮಾಡ್ತಾ ಇದ್ದೀವಿ. 3ನೇ ತಾರೀಕು 1ರಿಂದ 3ನೇ ತಾರೀಕಿನ ತನಕಲೂ ಕೂಡ ಮದ್ಯದ ಅಂಗಡಿಗಳು ಬಂದಾಗಿರ್ತವೆ. ಹಾಗೆಯೇ ಕೌಂಟಿಂಗು 4ನೇ ತಾರೀಕು ನಡೀತಾ ಇರೋದ್ರಿಂದ 3ನೇ ತಾರೀಕು ಮಿಡ್ ನೈಟಿಂದಲೂ ಕೂಡ ಮತ್ತೆ ನಾವು ಡ್ರೈ ಡೇಯನ್ನು ಮಾಡ್ತಾಯಿದ್ದೀವಿ. ಕೌಂಟಿಂಗು ಮುಗಿಯೋ ತನಕ, ಸಂಜೆ ತನಕ, ಅಂದರೆ 4ನೇ ತಾರೀಕು ಸಂಜೆ ಈವ್ನಿಂಗ್ ತನಕಲೂ ಕೂಡ ತನಕನೂ ಅಂದರೆ ಮಧ್ಯರಾತ್ರಿ ತನಕನೂ ಕೂಡ ಇದು ಕಂಟಿನ್ಯೂ ಆಗ್ತಾ ಇದೆ. ಹಾಗಾಗಿ ಡ್ರೈ ಡೇಸು ಈ ಬಾರಿ 1ನೇ ತಾರೀಕಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು 4ನೇ ತಾರೀಕು ಮಿಡ್ ನೈಟ್ ತನಕನೂ ಕೂಡ ಈ ಒಂದು ಡ್ರೈ ಡೇಯನ್ನು ಮಾಡ್ತಾಯಿದ್ವಿ. ಹಾಗೆಯೇ 144 ಸೆಕ್ಷನನ್ನು ಕೂಡ ಜಾರಿ ಮಾಡಿದ್ವಿ. ಯಾಕೆಂದರೆ ಚುನಾವಣೆಗಳು ಶಾಂತಿಯುತವಾಗಿ, ನ್ಯಾಯಸಮ್ಮತವಾಗಿ, ಮುಕ್ತವಾಗಿ ನಡಿಬೇಕಂತಕ್ಕಂಥ ಉದ್ದೇಶದಿಂದ ಜಿಲ್ಲೆಯಾದ್ಯಂತ 144 ಸೆಕ್ಷನ್ನು ಕೂಡ ಈ ದಿನಗಳಲ್ಲಿ ಜಾರಿಯಲ್ಲಿರುತ್ತೆ.
ಸರ್, 1ರಿಂದ 1ನೇ ತಾರೀಕುವರೆಗೂ ಹೋಟೆಲ್ಸಲ್ಲಿ ಮೀಟಿಂಗ್ಗಳು, ಸಮಾರಂಭಗಳು ಮಾಡಬಾರ್ದು ಅಂತ ಏನೋ ಅನೌನ್ಸ್ ಮಾಡಿದ್ರಿ.
ನೀತಿ ಸಂಹಿತೆ ಏನಿದೆ ಅದನ್ನು ಪಾಲನೆ ಮಾಡಲೇಬೇಕು. ಹಾಗಾಗಿ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತನೂ ಸಹ ಈ ನೀತಿ ಸಂಹಿತೆ ಅಂತಕ್ಕಂಥದ್ದು ಜಾರಿಯಲ್ಲಿರುತ್ತೆ.